ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನೀವೆಲ್ಲ ಇವತ್ತಿನ ದಿವಸ ಜ್ಞಾನ ವೈರಾಗ್ಯ ಉಪರತಿ ಬೇಕು ಮೋಕ್ಷಕ್ಕೆ ಅನ್ನುವಂಥ ಪದ್ಯವನ್ನು ನೋಡೋಣಂತ. ಜ್ಞಾನ ವೈರಾಗ್ಯೋಪರತಿಗಳೆಂಬಿವನೇ ಸಂಧ್ಯಾನಿಸುತ್ತಿರೆ ಭೋಗ ಮೋಕ್ಷ ವಾಂಛಿತರು ಅಂತ. ಅಂದ್ರೆ ಶಾಶ್ವತವಾಗಿರ್ತಕ್ಕಂಥ ಸುಖವನ್ನು, ಮೋಕ್ಷವನ್ನು ಬಯಸುವಂಥವರು ಜ್ಞಾನ, ವೈರಾಗ್ಯ ಮತ್ತು ತ್ಯಾಗ ಇವುಗಳ ಇವುಗಳಲ್ಲೇ ದೃಢವಾದ ಒಂದು ವಿಶ್ವಾಸವನ್ನಿಟ್ಟುಕೊಂಡ ಸದಾ ಪರಮಾತ್ಮನನ್ನು ಸ್ಮರಿಸಬೇಕು, ಧ್ಯಾನಿಸಬೇಕು ಅಂತೇಳಿ ಹೇಳ್ತಾರೆ. ಇನ್ನು ಒಂದನೇ ನುಡಿಯೊಳಗೆ ಶ್ರವಣಾದಿಗಳು ಬೀಜವಾತ್ಮಾಹಂ ಕೃತಿಗಳ ವಿವರಣವದು ರೂಪು ಮರಳಿ ಸಂಸ್ಕೃತಿಯ ನೀವಹ ಸಾಕ್ಷಿತ್ವವೇ ಕಾಯವಹುದೆಂದು ಬಲ್ಲವರು ಭಾವಿಸುವುದರಿವಿಗೆ ನಿಜವೆಂದು ಅಂತ. ಅಂದ್ರೆ ಶ್ರವಣ, ಮನನ, ನಿಧಿಧ್ಯಾಸನ ಅಂಥೇಳಿ ಇವ ಮೂರು ಸುಜ್ಞಾನಕ್ಕೆ ಸೋಪಾನ ಅಂತ ಹೇಳ್ತಾರೆ. ಅಂದ್ರೆ ಮೂರು ಮೆಟ್ಟಿಲುಗಳು ಅಂತ ಹೇಳ್ತಾರೆ. ಶ್ರವಣ ಅಂದ್ರೆ ನಾವು ಪ್ರತಿ ದಿವಸ ತಪ್ಪದಂಗೆ ಸದ್ಗುರುಗಳ ಹಿತವಚನವನ್ನು, ಉಪದೇಶವನ್ನು, ವೇದ ಉಪನಿಷತ್ತುಗಳ ಸಾರವನ್ನು, ಶಾಸ್ತ್ರಗಳನ್ನು ಶ್ರವಣ ಮಾಡಬೇಕು ಅಂತ ಹೇಳ್ತಾರೆ. ಶ್ರವಣ ಮಾಡಿದ್ದನ್ನು ಅಂದ್ರೆ ನಾವು ನೀವೆಲ್ಲ ಕೇಳಿದ್ದನ್ನು ಅದನ್ನು ಸದಾ ಮನನ ಮಾಡ್ಕೊತ ಇರಬೇಕು ಅಂತ ಹೇಳ್ತಾರೆ. ಅದನ್ನು ಮನನ ಮಾಡಿದಾಗ ಮುಂದೆ ಮೂರನೇ ಮೆಟ್ ಮೆಟ್ಟಲನ್ನು ಏನಪ್ಪ ಅಂತಂದ್ರೆ ಅದನ್ನು ನೆನಪು ಮಾಡ್ಕೊಳ್ಳೋದು, ಯಾವಾಗಲೂ ಮರಿದಂಗೆ ಅದನ್ನು ನೆನಪು ಮಾಡ್ಕೊಳ್ಳುವಂಗೆ ಇರೋದನ್ನು ನಿಧಿಧ್ಯಾಸನ ಅಂತ ಹೇಳ್ತಾರೆ. ಇವ ಮೂರು ಯಾವ ಆ ಸುಜ್ಞಾನಕ್ಕೆ ಮೂರು ಮೆಟ್ಲು ಅಂತ ಹೇಳ್ತಾರೆ. ಆಮೇಲೆ ಜೀವಾತ್ಮ ಪರಮಾತ್ಮರನ್ನು ವಿಂಗಡಿಸಿ ನೋಡಿ ಅದನ್ನೆಲ್ಲ ಸಾರಾಸಾರ ವಿಚಾರ ಮಾಡಿ ತಿಳ್ಕೊಂಡು ನಾವು ಅದರೊಳಗನ ಐಕ್ಯ ಹೊಂದುವುದ, ಅದಕ್ಕೆ ನಾವು ಸಮರ್ಥರಾಗೋದನ್ನು ಜ್ಞಾನ ಸ್ವರೂಪ ಅಂತ ಹೇಳ್ತಾರೆ. ಇನ್ನು ಮುಂದೆ ಈ ಸಂಸಾರದ ವ್ಯಾಮೋಹ ಎಲ್ಲ ಈ ವಿಷಯಾದಿಗಳಿಗೆಲ್ಲ ಈ ದೇಹವೇ ಮೂಲ ಕಾರಣ ಅನ್ನುವಂಥದ್ದನ್ನು ನಾವು ಸಾರಾಸಾರೆ ತಿಳ್ಕೊಳ್ಳೋದನ್ನು ಒಂದು ಜ್ಞಾನ ಕಾರ್ಯ ಅಂತ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ವನಿತಾದಿ ದೋಷ ದರ್ಶನವೇ ನಿಮಿತ್ತವನುವಿನುಂದನ ಬಿಡುವುದು ರೂಪು ಬಳಿಕ ಮನವೆತ್ತಲೆರಗದ ನಿಷ್ಠೆಯದು ಕಾರ್ಯವೆಂದೆನುತೆ ಬಗೆಯುವುದು ವಿರಗಾತಿಗೆ ನೆಲೆಯೆಂದು ಅಂತ ಹೇಳ್ತಾರೆ. ಅಂದ್ರೆ ಮಡದಿ ಮಕ್ಕಳಿಂದ, ಈ ಸಂಪತ್ತಿನಿಂದ, ಈ ಸಂಸಾರದೊಳಗೆ ಈ ವಿಷಯಗಳಿಂದ ಆಗ್ತಕ್ಕಂಥ ಏನು ಕಷ್ಟ ನಷ್ಟಗಳದಾವಲ್ಲ, ಆ ಕಷ್ಟ ನಷ್ಟಗಳ ಒಂದು ವಿಪರೀತವಾದ ಒಂದು ವೇದನೆಯನ್ನು, ನೋವನ್ನು ಏನು ನಮಗೆ ಕೊಡ್ತಾವಲ್ಲ, ಆ ನೋವಿಗಿನ ನೋವಿನಿಂದನ ನಾವು ಏನು ಮಾಡ್ತೀವಿ, ನಮಗೆ ವೈರಾಗ್ಯ ಅನ್ನುವಂಥದ್ದು ಬರ್ತೈತಿ. ಅದ ಇದಕ್ಕೆ ಮೂಲ ಕಾರಣ ಅಂತ ಹೇಳ್ತಾರೆ. ಇನ್ನು ಎಲ್ಲ ವಿಷಯಾದಿ ವ್ಯಾಮೋಹಗಳನ್ನು ಬಿಟ್ಟು ಬಿಡುವುದನ್ನೇ ವೈರಾಗ್ಯದ ಸ್ವರೂಪ. ನಂತರ ಆ ವಿಷಯಾದಿಗಳಲ್ಲಿ ಈಗ ಒಮ್ಮೆ ನಾವೇನು ಈ ಸಂಸಾರದ ವಿಷಮವಾಗಿರ್ತಕ್ಕಂಥ ವಿಷಯಾದಿಗಳನ್ನು ಏನು ಬಿಟ್ಟು ಬಿಟ್ಟೇವಲ್ಲ, ಅಂಥ ಬಿಟ್ಟಂಥ ವಿಷಯದೊಳಗೆ ನಮ್ಮ ಮನಸ್ಸು ಮುಂದೆಂದೂ ಹರಿದ ಹೋಗ್ದಂಗೆ ಮತ್ತು ಅದ್ರ ಮ್ಯಾಗ ಆಸೆ ಮಾಡ್ದಂಗೆ ಇರುವುದನ್ನು ವೈರಾಗ್ಯದ ಸ್ವರೂಪ ಅಂತ ಹೇಳ್ತಾರೆ. ಈ ಮೂರು ಏನಕ್ಕಪ್ಪ ಅಂದ್ರೆ ನಮ್ಮಲ್ಲಿ ವೈರಾಗ್ಯ ಗಟ್ಟಿಯಾಗಿ ಉಳಿದಕ್ಕೆ ನೆರವಕ್ಕವು ಅಂತ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಯಮವಾದಿ ಯೋಗವೇ ಕಾರಣಬಹುದು ವಿಶ್ರಮಿಸಿ ನೆಲೆ ಚಿತ್ತವದು ರೂಪು ಬಾಹ್ಯದೊಳು ಭ್ರಮಿಸುವ ಕರ್ಮ ಒಳಿದೀರ್ಪುದೇ ಕಾರ್ಯವಿಕ್ರಮದಿಂದೇ ತಿಳಿಯುವುದು ಪರತಿಗೆ ಮತವೆಂದು ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಮೂರನೇ ನುಡಿಯೊಳಗೆ ಯಮ ನಿಯಮಾದಿ ಯೋಗ ಸಾಧನ ಇವನ್ನ ಸಾಧನೆ ಮಾಡ್ಕೊತಾನೆ ಇರಬೇಕು. ಮನಸ್ಸು ಸ್ಥಿರವಾಗಿರುವಂಗೆ ಮಾಡುವುದು, ಅಲ್ಲಿಂದ ಈ ನಮ್ಮ ಕಣ್ಣಿಗೆ ಕಾಣುವಂಥ ಈ ಬಾಹ್ಯ ರೂಪ ಪ್ರಪಂಚ ಏನೈತಲ್ಲ ಅದನ್ನು ಕಂಡೂ ಕಾಣದಂಗೆ ಅದನ್ನು ಮೋಹಿಸಿ ವ್ಯಾಮೋಹಿಸಿ ಅದಕ್ಕೆ ಭ್ರಮಿತರಾಗುವುದನ್ನು ನಿವಾರಿಸಿಕೊಳ್ಳುವುದನ್ನು ನಮ್ಮ ಉದ್ದೇಶ, ನಮ್ಮ ಕೆಲಸ ಅಂತ ಹೇಳ್ತಾರೆ. ಇದನ್ನೆಲ್ಲ ತಿಳ್ಕೊಂಡ ಕ್ರಮವಾಗಿ ತಿಳಿದುಕೊಂಡ ನಡೆಯುವುದೇ ವೈರಾಗ್ಯ ಸಮ್ಮತ ಅನ್ನಿಸ್ತತಿ ಅಂತ ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ ಇವರೊಳಲ್ಲವಿಲ್ಲದೆಳುರಿದೆರಡು ಕೂಡಿರೆ ಮುಕ್ತಿ ಸವನಿಸದುತ್ತರ ಲೋಕಗತಿಯಹುದು ಪವನದರಿವಿರ್ದು ಮಿಕ್ಕೆರಡಿಲ್ಲದಿರೆ ಮೋಕ್ಷ ಸವನಿಪುದಾರಬ್ಧ ದುಃಖವದು ಬಿಡದು ಅಂತ ಹೇಳ್ತಾರೆ. ಅಂದ್ರೆ ಈಗ ಹೇಳ ಹೇಳ ಏನು ಹೇಳಿದರು ಅಂತ ಮೂರು ಜ್ಞಾನನೂ ಇಲ್ಲದ ಬರೀ ವೈರಾಗ್ಯ ಮೋಕ್ಷದ ಅಪೇಕ್ಷೆ ಮಾತ್ರ ಇದ್ರೆ ಮುಕ್ತಿ ಲಭಿಸೋದಿಲ್ಲ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರು, ನಮ್ಮಲ್ಲಿ ಸುಜ್ಞಾನ ಅಂತಕ್ಕಂಥದ್ದು ಅರಿವು ಅಂತಕ್ಕಂಥದ್ದು ಇರ ಇಲ್ಲದ ಬರೀ ವೈರಾಗ್ಯ ಮಾತ್ ಮಾತ್ರ ಇದ್ದ ಮೋಕ್ಷದ ಅಪೇಕ್ಷೆ ಮಾತ್ರ ಇದ್ರೆ ಮುಕ್ತಿ ಲಭಿಸೋದಿಲ್ಲ. ಆದ್ರೆ ಸ್ವರ್ಗಕ್ಕೆ ನಾವು ಸನ್ನಿಹಿತ ಆಗ್ಬೋದು ಅಂತ ಹೇಳ್ತಾರೆ. ಸ್ವರ್ಗ ಸುಖವನ್ನು ನಾವು ಅನುಭವಿಸ್ಬೋದು ಅಂತ ಹೇಳ್ತಾರೆ. ಆಮೇಲೆ ವೈರಾಗ್ಯ ಮತ್ತು ಮೋಕ್ಷದ ಅಪೇಕ್ಷೆ ಇಲ್ಲದಿದ್ದರೂ ಸರಿ, ಕೇವಲ ಸುಜ್ಞಾನ ಒಂದ ಇದ್ದದ್ದಾದ್ರೆ ಮೋಕ್ಷ ಪ್ರಾಪ್ತಿ ಆಕ್ಕತಿ ಅಂತ ಹೇಳ್ತಾರೆ. ಅಂದ್ರೆ ನಾವಿಲ್ಲಿ ಮುಖ್ಯವಾಗಿ ತಿಳ್ಕೊಳ್ಳೋದು, ನಮಗೆ ವೈರಾಗ್ಯ, ವಿರತಿ, ಸಮಾಧಿ, ಸಣ್ಣ ಸಪ್ ಸತ್ ಸಂಪತ್ತುಗಳನ್ನು ನಾವು ಅಳವಡಿಸ್ಕೊಂಡಿದ್ರೂ ಕೂಡ ನಮಗೆ ಜ್ಞಾನ ಅನ್ನುವಂಥದ್ದು ಇರಲಿಲ್ಲ ಅಂತಂದ್ರೆ, ಸುಜ್ಞಾನ ಅನ್ನುವಂಥದ್ದು ಇರಲಿಲ್ಲ ಅಂತಂದ್ರೆ ಮೋಕ್ಷ ಪ್ರಾಪ್ತಿ ಆಗುವುದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಕೇವಲ ಮೋಕ್ಷ ವೈರಾಗ್ಯ ಇಲ್ಲದ ಬರೀ ಸುಜ್ಞಾನ ಒಂದ ಇದ್ರೆ ಮಾತ್ರನೂ ಮೋಕ್ಷಕ್ಕತಿ. ಆದ್ರೆ ದೈವ ಲಿಖಿತದೊಳಗಿದ್ದಂಥದ್ದನ್ನು ನಾವು ಅದನ್ನು ಅನುಭವಿಸಿ ತೀರಬೇಕು ಅಂತ ಹೇಳ್ತಾರೆ. ದೈವ ಲಿಖಿತ ಅಂತಂದ್ರೆ ನಮ್ಮ ಹಣೆ ಬರದೊಳಗೆ ಅಂತೇನು ನಾವು ಅಂತೇವಲ್ಲ, ಪಾಲಿಗೆ ಬಂದದ್ದು ಪಂಚಾಮೃತ ಅಂತೇನು ನಾವು ಹೇಳ್ತೀವಿ, ಹಂಗೆ ನಮ್ಮ ಭೋಗ ಪ್ರಾರಬ್ಧ ಏನದ ಅದನ್ನು ನಾವು ಸುಜ್ಞಾನವಂತರಾಗೇವಿ ಅಂದ್ರೂ ನಮಗೆ ಮೋಕ್ಷ ಪ್ರಾಪ್ತಿ ಆಗೈತೆ ಅಂದ್ರೂ ಕೂಡ ನಾವು ಅದನ್ನು ಅನುಭವಿಸೇ ತೀರ್ಬೇಕಾಕತಿ, ಅದು ಯಾರಿಗೂ ಬಿಟ್ಟಿದ್ದಲ್ಲ ಅಂತ ಹೇಳ್ತಾರೆ. ಇನ್ನು ಐದನೇ ನುಡಿಯೊಳಗೆ ವಿರತಿಗೆಲ್ಲವನು ತೃಣವೆಂಬುದು ಪರತಿಗೆ ಪರವಶನಂತಿಹುದಮಳ ಜ್ಞಾನಕ್ಕೆ ಗುರು ಶಂಭುಲಿಂಗವೇ ತಾನೆಂಬ ದೃಢ ಬುದ್ಧಿ ಶರೀರದ ಶರೀರದಭಿಮಾನದಿಂದೋಳಿಹುದವಧಿ ಅಂತ ಹೇಳ್ತಾರೆ. ಅಂದ್ರೆ ಸಕಲ ವಿಷಯಗಳನ್ನು ಅವು ಕ್ಷುದ್ರದವು, ಕನಿಷ್ಠದವು ಅಂತೇಳಿ ನಾವು ಏನು ತಿಳ್ಕೊತೇವಲ್ಲ, ದೃಢವಾಗಿ ನಂಬ್ತೇವಲ್ಲ, ಅದ ವೈರಾಗ್ಯದ ಒಂದು ಕುರುಹು, ಒಂದು ಹೆಗ್ಗಳಿಕೆ ಅಂತ ಹೇಳ್ತಾರೆ. ಮುಂದೆ ತನ್ನನ್ನು ತಾನೇ ಮರೆತು ಪರಮಾತ್ಮನೇ ತಾನಾಗಿ ಲೀನವಾಗುವುದೇ ಮೋಕ್ಷಾಪೇಕ್ಷೆಯ ಸುಲಭ ಗುರಿ ಅಂತ ಹೇಳ್ತಾರೆ. ಅಂದ್ರೆ ಇದನ್ನೆಲ್ಲ ಮರೆತ ನಾನಾ ಪರಮಾತ್ಮದೇನಿ ಅಂತೇಳಿ ತಿಳ್ಕೊಂಡ ನನ್ನ ಬಿಟ್ಟ ದೇವರಿಲ್ಲ, ದೇವ್ರನ್ನ ಬಿಟ್ಟ ನಾನಿಲ್ಲ. ಅಂದ್ರೆ ಆ ಶಂಭುಲಿಂಗನ ಬಿಟ್ಟು ನಾನಿಲ್ಲ, ನನ್ನೊಳಗೆ ಶಂಭುಲಿಂಗದಾನು, ಶಂಭುಲಿಂಗ ಸ್ವರೂಪನ ನಾನು ಅದೇನಿ ಅಂತಕ್ಕಂಥ ಒಂದು ಭಾವನೆಯನ್ನು, ಒಂದು ದೃಢ ವಿಶ್ವಾಸವನ್ನು ನಾವು ಮಾಡಿದ್ದಾದ್ರೆ ನಮಗೆ ಮೋಕ್ಷ ಅನ್ನುವಂಥದ್ದು ಸುಲಭ ಆಕ್ಕತಿ. ಇಂಥವನ್ನೆಲ್ಲ ಸಮಂಜಸವಾಗಿ ತಿಳಿ ಹೇಳುವಂಥ ತಿಳುವಳಿಕೆ ಏನದಲ್ಲ ಅದ ಸುಜ್ಞಾನ ಅಂತೇಳಿ ಈ ಒಂದು ಪದ್ಯದೊಳಗೆ ಅವರು ಹೇಳ್ತಾರೆ. ಅಲ್ಲಿಂದ ಮುಂದಿನ ಪದ್ಯದೊಳಗೆ ಕ್ರಮಬದ್ಧ ಮೋಕ್ಷ ಸಾಧನೆ ವಿವರ ಅಂತ. ಅಂದ್ರೆ ನಾವು ಮೋಕ್ಷವನ್ನು ಪಡಿಬೇಕಾದ್ರೆ ಕ್ರಮಬದ್ಧವಾಗಿರ್ತಕ್ಕಂಥ ಸಾಧನೆಯನ್ನು ಹೆಂಗೆ ಮಾಡೋದು ಅನ್ನುವಂಥದ್ದನ್ನು ಅದನ್ನು ವಿವರಿಸ್ತಾರೆ. ಏನಪ್ಪ ಅಂತಂದ್ರೆ, ಕೈವಲ್ಯವರಿವಿಂದಹುದೊಂದೊಡಾತ್ಮ ಕವಿದರಿಂತು ನೋಳ್ಪುದು ಅಂತ ಹೇಳ್ತಾರೆ. ಅಂದ್ರೆ ಜ್ಞಾನದಿಂದಲೇ ಮೋಕ್ಷ ಪ್ರಾಪ್ತಿ ಆಕ್ಕತಿ ಅಂತ ಹೇಳ್ತಾರೆ. ಅದಕ್ಕೆ ಆತ್ಮಾನುಭವಿಗಳಾದಂಥವರು ಇದನ್ನು, ಇದರ ರೀತಿಯನ್ನು, ವಿಧಾನವನ್ನು ವಿಚಾರಿಸಿ ನೋಡೋದು ಅಗತ್ಯ ಐತಿ ಅಂತ ಹೇಳ್ತಾರೆ ಅವರು. ಹಿಂಗದೆ ನಿತ್ಯ ಕರ್ಮವ ಮಾಡಲು ತುಂಗ ಧರ್ಮ ವಿವರ್ಧನ ಮಂಗಳಮಯ ಧರ್ಮದಿಂ ದುಷ್ಕೃತಿ ಭಂಗವಾಂತಗೆ ಮೋಹಿಪ ಅಂತ ಹೇಳ್ತಾರೆ. ಪ್ರತಿನಿತ್ಯವೂ ತಪ್ಪದೆ ನಿತ್ಯ ಕರ್ಮವಿಧಿಗಳನ್ನು ಮಾಡ್ತಾಯಿದ್ರೆ ಸದ್ಧರ್ಮ ವೃದ್ಧಿಗೊಳ್ತತಿ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ನಾವು ಪ್ರತಿನಿತ್ಯವೂ ಧರ್ಮ ನಿರತರಾಗಿ ಧರ್ಮದಿಂದ ನಾವು ನಮ್ಮ ಕಾಯಕ ಕರ್ಮಗಳನ್ನು ಮಾಡ್ತಾಯಿದ್ರೆ ನಮ್ಮಲ್ಲಿ ಒಂದು ಸದ್ಧರ್ಮ ಅನ್ನುವಂಥದ್ದು ಬೆಳವಣಿಗೆ ಆಕ್ಕತಿ ಅಂತ ಹೇಳ್ತಾರೆ. ಆ ಮಂಗಳಕರವಾದಂಥ ನಾವು ಧರ್ಮ ಧರ್ಮಾವಲಂಬಿ ಆದಲ್ಲಿ ಪಾಪವೆಲ್ಲ ನಶಿಸಿ ಹೊಕ್ಕತಿ ಅಂತ ಈ ಒಂದು ಒಂದನೇ ನುಡಿಯೊಳಗೆ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಚಿತ್ತ ನಿರ್ಮಲವದರಿಂದೇ ಸಂಸ್ಕೃತಿ ಮತ್ತ ದೋಷ ದರ್ಶನ ಮತ್ತದರಿಂದೇ ವೈರಾಗ್ಯವುದು ತಾನೇ ಮುಕ್ತಿಯ ಲವವೀವುದು.
ಚಿತ್ತ, ನಮ್ಮ ಚಿತ್ತ ಜ್ಞಾನ ನಿರ್ಮಲವಾಕ್ಕೊಂತ ಹೋದಂಗೆ ಸಂಸಾರಿಕ ದೋಷಗಳು, ಅಜ್ಞಾನದೊಳಗೆ ಒಳಪಟ್ಟು ಮಾಡಿದಂಥ ಕರ್ಮಕಾಂಡಗಳೆಲ್ಲ ಏನಕ್ಕವು ಇಲ್ಲದಂತಾಗಿ ವೈರಾಗ್ಯ ಅನ್ನುವಂಥದ್ದು ಆ ಭಾಗ್ಯ ತಾನೇ ತಾನಾಗಿ ನಮಗೆ ಲಭಿಸಿ ಮುಕ್ತಿ ಮಾರ್ಗಕ್ಕೆ ದಾರಿ ಮಾಡಿಕೊಡ್ತತಿ ಅಂತೇಳಿ ಒಂದು ಇದನ್ನು ಹೇಳ್ತಾರೆ. ಇನ್ನು ಮೂರನೇ ಅಧ್ಯಾಯದೊಳಗೆ ಕೂಡಿ ಕರ್ಮ ಪರತಿ ಅದು ಕೈಸಾರೆ ಮಾಡುವಾಪೇಕ್ಷೆ ಯೋಗವ ನೋಡಲಂತದರಿಂ ಶಂಭುಲಿಂಗದ ರೂಢಿಸು ಜ್ಞಾನ ಒಪ್ಪುದು ಅಂತ ಹೇಳ್ತಾರೆ. ಅಂದ್ರೆ ದಿನನಿತ್ಯ ಕರ್ಮ ಕಾಯಕದೊಳಗೆ ಧರ್ಮ ಚಿಂತನೆ ಮಾಡ್ತಾ ಯೋಗ ಸಾಧನಾಯುಕ್ತನಾಗಿ ಸಮಾಧಿ ಸಟ್ ಸಂಪತ್ತುಗಳನ್ನು ಅಳವಡಿಸಿಕೊಂಡ ಪರಮಾತ್ಮನಲ್ಲಿ ಐಕ್ಯ ಹೊಂದುವಂಥ ಸದ್ಭಾವ, ಸತ್ಪ್ರೇರಣೆಯನ್ನು ಉಂಟು ಮಾಡುವಂಥ ಆ ಒಂದು ಸುಜ್ಞಾನ ಅನ್ನುವಂಥದ್ದು ಏನೈತಿ, ತಿಳುವಳಿಕೆ ಅನ್ನುವಂಥದ್ದು ಏನೈತಿ, ಅರಿವು ಅನ್ನುವಂಥದ್ದು ಏನೈತಿ, ಅದು ತಾನೇ ತಾನಾಗಿ ಬರ್ತೈತಿ ಅಂತೇಳಿ ಹೇಳ್ತಾರೋ ಅಂತ ಅನ್ನುವಲ್ಲಿಗೆ ಇವತ್ತಿನ ಒಂದು ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.